ತುರ್ವಿಹಾಳ ತಾಲೂಕಿನ ಪುರಾಣ ಪ್ರಸಿದ್ಧ ಗುಡಗುಂಟಿ ಅಮರೇಶ್ವರ ದೇವಸ್ಥಾನದಲ್ಲಿ ಕಾರ್ತಿಕ ದೀಪೋತ್ಸವದ ಅಂಗವಾಗಿ ಜರುಗಿದ ಉತ್ಸವ ಸಡಗರ ಸಂಭ್ರಮದೊಂದಿಗೆ ಸಂಪನ್ನಗೊಂಡಿತು. ಅಮರೇಶ್ವರ ದೇವರ ಗುರುಗಳ ಅಭಿನವ ಗಜದಂಡ ಶಿವಾಚಾರ್ಯ ಸ್ವಾಮಿಗಳು ರಥಾರೂಢರಾಗ್ತಿದ್ದಂತೆ ಉತ್ಸವಕ್ಕೆ ಚಾಲನೆ ಸಿಕ್ಕಿತು. ರಥ ಬೀದಿಯಲ್ಲಿ ಉತ್ಸವ ಸಾಗ್ತಿದ್ದಂತೆ ರಥದ ಬೀದಿಯ ಎಕ್ಕೆರೆಗಳಲ್ಲಿ ನಿಂತ ಸಹಸ್ರಾರು ಸಂಖ್ಯೆಯ ಭಕ್ತಗಣ ಭಕ್ತಿ ಭಾವದಿಂದ ಶಿಳ್ಳೆ ಕೇಕೆ ದೇವರ ಪದ ಘೋಷಣೆ ಕೂಗುತ್ತಾ ಕಲ್ಲು ಸಕ್ಕರೆ ಬಾಳೆಹಣ್ಣು ಮಂಡಾಳುಗಳನ್ನ ಸಮರ್ಪಿಸಿ ಭಕ್ತಿಯ ಪರಕಾಷ್ಠೆಯನ್ನ ಮೆರೆದರು. ಉತ್ಸವಕ್ಕೂ ಮುನ್ನ ದಿನದಂದು ಸುಕ್ಷೇತ್ರದಲ್ಲಿ ಭಕ್ತರು ಲಕ್ಷ ಸಂಖ್ಯೆಯ ದೀಪ ಹಚ್ಚಿ ದೀಪೋತ್ಸವ ಹಾಗೂ ಆಕಾಶ ದೀಪ ಬಿಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಅಭಿನವ ಗಜದಂಡ ಸ್ವಾಮಿಗಳ ನೇತೃತ್ವದಲ್ಲಿ ಕಾರ್ತಿಕ ಪಾಡ್ಯಮಿಯಿಂದ ನಿತ್ಯ ಸಂಜೆ ದೇವಸ್ಥಾನದಲ್ಲಿ ಪಲ್ಲಕ್ಕಿ ಉತ್ಸವ ಸೇರಿದಂತೆ ಮಹಾಪೂಜೆಗಳು ಜರುಗಿದವು. ಈ ಉತ್ಸವದಲ್ಲಿ ಲಿಂಗಸೂರು ತಹಶೀಲ್ದಾರ್ ಶಂಶಾಲಂ, ಗ್ರೇಡ್ ಟು ತಹಶೀಲ್ದಾರ್ ಬಸವರಾಜ್ ಜಳಕಿಮಠ, ಅಮರೇಶ್ವರ ದೇವಸ್ಥಾನ ಸಮಿತಿಯ ಕಾರ್ಯನಿರ್ವಾಹಕ ಅಧಿಕಾರಿ ಹನುಮೇಶ ಗುರುಗುಂಟ, ಉಪ ತಹಶೀಲ್ದಾರ್ ರಾಘವೇಂದ್ರ ಕೊಪ್ಪದ್, ಕಂದಾಯ ನಿರೀಕ್ಷಕ ಮಲ್ಲಿಕಾರ್ಜುನ್, ಪ್ರಧಾನ ಅರ್ಚಕರಾದ ಮಲ್ಲಿಕಾರ್ಜುನ್ ಕಳಸದಗುಡಿ, ನಾಗರಾಜ್ ಕಳಸದಗುಡಿ, ರೇವಣಸಿದ್ದಸ್ವಾಮಿ ಸೇರಿದಂತೆ ಅರ್ಚಕ ಬಳಗ ಪಾಲ್ಗೊಂಡಿದ್ರು. ಈ ವೇಳೆ ಸೂಕ್ತ ಪೊಲೀಸ್ ಬಿಗಿ ಬಂದೋಬಸ್ತ್ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗಿತ್ತು. Anand Turvihal, N K S T V four news bureau, Lingasugur.